ಓ ಗುರು, ಲೇಟ್ ಆಯ್ತು ಈಗ, ಬೇಗ ಬಾ ಗುರು.
ಯಾಕ್ ಗುರು, ಅಂತದ್ ಏನು ಗುರು?
ಬಾ ಗುರು.
ಯಾರು ಭಯ ಪಡ್ತಾ
ಬಾ ಗುರು. ಗುರು, ಜಾಗ ತಮಾಷೆ ಇದೆ. ಬೇಗ ಓಡೋ ಬಾ ಗುರು.
ಯಾಕೆ ಓಡೋದು?
ತಮಾಷೆ ಇರೋದು.
ಇಲ್ಲೇನ್ ಯಾವನ್ನ ಏನ ಮಾಡ್ತಾನ ನಮ್ಮನ್ನ? ಕರ್ಸ ಕರ್ಸ ಯಾವ ಯಾಕೆ ಗುರು ತಲೆ ಕೆಡ್ಸ್ಕೊತೀಯ? ನೀನ್ ಯಾವ ತಲೆ ಕೆಡ್ಸ್ಕೊಬೇಡ.
ಹೇಳು ಗುರು.
ಆಯ್ತು ಬಾ ಗುರು. ಅದಕ್ಕೆ ಕರ್ಸಕ್ಕಲ್ಲ.
ಕೇಳಿಸ್ಕೊಣ, ಏನೋ ಸೌಂಡ್. ಕೇಳಿಸ್ಕೊಣ ಗುರು.
ಏನ್ ಸೌಂಡ್?
ಯಾರೋ ಲೇಡೀಸು. ಏಯ್, ಕಮಲ. ಬಾ ಗುರು, ಆ ಹುಡುಗಿಯಲ್ಲ. ಬಾ ಗುರು.
ಯಾಕೆ?
ಗುರು, ಹೋಗ್ಬೇಕೀಗ. ಬಾ ಗುರು, ಸಡನ್ಲಿ ಬಾ ಗುರು.
ನಾನಿದ್ದೀನಿ ಅಂದ್ರೆ ಭಯ ಯಾಕ್ ಗುರು ನಿನ್ಗೆ?
ಓ, ನಿಂಗೆ ಏನ್ ಗೊತ್ತು ವಿಷಯ? ಈಗ ಒಂದೂವರೆ ತಿಂಗಳಿಂದ ಊರಿಗೆ ಬಂದಿದಿ, ನಾಳೆ ಕೇಳ್ತೀನಿ ಬಾ ನಿಂಗೆ.
ನಿಲ್ಸು ಗುರು, ನಿಲ್ಸು ಗುರು ಇಲ್ಲಿ.
ಯಾಕಮರ ಈ ಜಾಗ?
ನಿಲ್ಸು ಗುರು ಇಲ್ಲಿ. ನಿನ್ನೆ ಏನೋ ಈ ಜಾಗದ ವಿಷಯದಲ್ಲಿ ಹೇಳ್ತೀನಿ ಅಂದ್ರ ಹೇಳು ಗುರು.
ತಲೆಗಿಲೆ ಕೆಟ್ಟಿದೆ ಗುರು ನಿಂಗೆ. ಇಲ್ಲೇ ಹೇಳಿದ್ರೆ ನೆನೆ ಹೇಳೀನಿ.
ಹೇಳು ಗುರು, ಅದು ಏನಾದ್ರು ನೋಡೋಣ. ಈ ಜಾಗದ ಬಗ್ಗೆ ಇಲ್ಲಿ ಹೇಳಿದ್ರೆ ಚಂದ.
ದೇವಸ್ಥಾನಕ್ಕೆ ಫಸ್ಟ್ ಹೋಗ್ಬಿಡೋಣ, ಅಲ್ಲಿ ಹೇಳ್ತೀನಿ ಬಾ ಗುರು.
ಸರಿ ಗುರು, ಆಯ್ತು ನೋಡಿ. ಅದೇನು ಹೇಳು ಗುರು, ತಾಯಿ ಗ್ರಾಮ ದೇವತೆ ಹತ್ರ ಬಂದಿದ್ದೀವಿ, ಅದೇನು ಹೇಳು ಗುರು ಆ ಜಾಗದ ವಿಷಯ.
ಹರಿಜನ ಜಮೀನಲ್ಲಿ ಒಂದು ವರ್ಷದಿಂದ ಗಂಡ ಹೆಂಡತಿ ಒಂದು ಹುಡುಗಿ ಅವ್ರ ತೋಟದ ಮನೇಲಿ ಕೆಲಸ ಮಾಡ್ಕೊಂಡಿದ್ರು. ಏನ್ ನಡೀತು ಗೊತ್ತೇ?
ಹೇಳು ಗುರು.
ಸಾಲದ ಜಾಸ್ತಿ ಆಗ್ಬಿಟ್ಟು ಬೆಂಕಿ ಹಾಕೊಂಡು ಸುಟ್ಟಿ ಸತ್ತೋಗ್ಬಿಟ್ರು ಗುರು.
ಊರಲ್ಲೇ?
ಹ್ಞೂ ಗುರು.
ಆ ಹುಡುಗಿನೇ?
ಹ್ಞೂ ಗುರು.
ಎಷ್ಟು ವರ್ಷ ಹಿಂದೆ ಗುರು?
1.5 ವರ್ಷ ಗುರು.
1.5 ವರ್ಷ, ಸರಿ ಸರಿ.
ಅವತ್ತಿಂದ ಆ ಜಾಗದಲ್ಲಿ ಹೆಜ್ಜಾನು ವಿಸ್ಮಯಗಳು ನಡೀತಾ ಗುರು.
ವಿಸ್ಮಯಗೋಳ ಅಂತವೇನ್ ನಡೆದಿದೆ ಗುರು ಆ ಜಾಗದಲ್ಲಿ?
ನಾಲ್ಕು ಜನ ನಮ್ಮೂರಲ್ಲಿ ನೈಟ್ ಆನ್ ನೈಟು ಕಾಣೆ ಗೊತ್ತಾ ಗುರು?
ಕಾಣೆ ನಾಲ್ಕು ಜನ ಹೆಂಗಸ್ರ ಗಂಡಸ್ರ ಗುರು?
ಗಂಡಸರು ಗುರು.
ಗಂಡಸರು.
ಗಂಡಸರು.
ಸಿಕ್ಕೇ ಇಲ್ವಾ?
ಸಿಕ್ಕಿಲ್ಲ.
ಸಿಕ್ಕಿಲ್ವಾ?
ಎಷ್ಟು ಹುಡ್ಕಾಡವ್ರೆ, ಪೊಲೀಸ್ ಕೇಸಲ್ಲಿ ಆಗದೆ ಹಂಗೂ ಸಿಕ್ಕಿಲ್ಲ ಗುರು.
ಹಂಗ ಗುರು, ಈಗ ನಾವು ಬಂದಲ್ಲ ಆ ಜಾಗದಲ್ಲ?
ಹ್ಞೂ ಗುರು.
ಅಷ್ಟು ವಿಸ್ಮಯಕಾರಿಯ.
ಅದಕ್ಕೆ ಹೇಳೋದು ನೈಟು ಬೇಗ ಮನೆ ಸೇರ್ಕೋಬೇಕಂತ ಗುರು.
ಸರಿ ಸರಿ ಗುರು, ಇಷ್ಟು ಹೇಳಿದ್ಮೇಲೆ ಆಯ್ತು. ಕರೆಕ್ಟ್ ಗುರು, ನೀನು ಹೇಳಿದ್ ಕರೆಕ್ಟ್.
ಜಾಗ ಬಿಟ್ಟು ನಮ್ಮ ದೇವಸ್ಥಾನ ತಲುಪಿಟ್ರೆ ನಾವು ಬದುಕ್ದಂಗೆ ಗುರು.
ಅಪ್ಪ ನಿಜ ಕಣಪ್ಪ, ನೀನು ಹೇಳಿದ್ರೆ ನಿಜ. ತಾಯಿ ದೇವರೇ ಒಳ್ಳೆ ಮಾಡುವ ತಾಯಿ, ನಾವು ಕುಡುಕರು ಒಳ್ಳೆ ಮಾಡುವ, ನಾವು ಬರೋದೇ ಲೇಟ್ ಪ್ರತಿದಿನ, ನೀನೇ ನಮಗೆ ಕಾಪಾಡುವ. ಆಯ್ತು ನಡಿ ಗುರು, ಆಯ್ತು ಹೋಗೋಣ. ಆ ವಿಷಯ ಹೇಳಿದ್ಮೇಲೆ ತಗೊಳ್ಬೇಕು.
ಸರಿ ಗುರು.
ಯಾರಪ್ಪ ಇಷ್ಟೊತ್ನಲ್ಲಿ? ಓ ಹರೀಶ.
ಅಲ್ಲೋ, ಏನ್ಲಾ?
ಎಲ್ಲಿದೆ? ತೋಟಕ್ಕೆ ಹೋಗ್ಬೇಕಾಯ್ತು ಕಣ.
ಇಷ್ಟತ್ನಲ್ಲ?
ಆಟೋ ಸ್ಟಾರ್ಟು ಕೆಟ್ಟೋಗ್ಬಿಟ್ಟದ ಕಣ. ಅಲ್ಲೇ ಒಂದು ವಾರ ಆಯ್ತು ಕೆಟ್ಟೋಗಿ.
ತಲೆಗಿಲೆ ಕೆಟ್ಟಿದ್ದದ ನಿನ್ಗೆ?
ಹಾ, ಅಲ್ಲೇ ಒಂದು ವಾರ ಆಗ್ಬಿಡ್ತು ಕಣ.
ಅದೇನು ಒಳ್ಳೆ ಜಾಗ ಅಂತ ಈ ಇಷ್ಟೊತ್ನಲ್ಲಿ ಎದ್ದು ಬಂದಿದ್ದಿಲ್ಲ. ನಾನು ಪಾರಂ ತವೆ ಮನ್ಗೆವ್ನೆ, ಮೋಟ್ರ್ ಆನ್ ಮಾಡಕ್ಕೆ ಅಂತವ. ಇವತ್ತೊಂದ್ ದಿವಸ ತಡ್ಕೋ, ನಾಳೆಗೆ ಬೆಳಗಿನ ಟೈಮು ಕರೆಂಟು. ಲೋ, ಓಲ ಮನೆಗೆ, ಅಂಥದ್ದೇನು ಒಣಗೋಯ್ತಾ ಇಲ್ಲ, ವಾಪಸ್ ಮನೆಗೋಗೋ. ಟೈಮ್ ಆಲೆ 1 ಗಂಟೆ ಆಗದೆ.
ಸರಿ ಬಿಡಣ, ಆಯ್ತು. ಹ್ಞೂ, ವಾಪಸ್ ಆಯ್ತೀನಿ ಬಿಡು.
ಎಡ್ಡು ಮುಂಡೆದು ಇಷ್ಟೊತ್ತಿನಲ್ಲಿ ಎದ್ದು ಬಂದದೆ.